ಶ್ರೀನಿವಾಸಪುರ ಶಿಕ್ಷಕರ ಕೆ ಕಾಲೋನಿ ಎಲ್ಪಿಎಸ್ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀನಿವಾಸ್ ಗೌಡ ಮತ್ತು ಕೆಲವು ಸಹಪಾಠಿಗಳು ಇಂದು ಶಾಲೆಯ ಸಮಯದಲ್ಲಿ ಶಾಲೆಗೆ ಹಾಜರಾಗದೆ ಸ್ನೇಹಿತರ ಜೊತೆ ಮದ್ಯಪಾನದಲ್ಲಿ ತೊಡಗಿರುವ ಶಿಕ್ಷಕರು. ಶ್ರೀನಿವಾಸ ಗೌಡ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳನ್ನ ಪ್ರತಿನಿತ್ಯ ತನ್ನ ಸ್ವಂತ ವಾಹನದಲ್ಲಿ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳನ್ನ ಕರ್ತವ್ಯದ ಸಮಯದಲ್ಲಿ ಅಲ್ಲಲ್ಲಿ ಮೋಜು ಮಸ್ತಿಗೆ ಕರೆದುಕೊಂಡು ಹೋಗುತ್ತಾರೆ ಎಂದು ಸಾರ್ವಜನಿಕ ವಲಯದಲ್ಲಿ ತುಂಬಾ ಕೇಳಿ ಬರುತ್ತಿತ್ತು. ಈ ಮಾಹಿತಿಯನ್ನ ಆಧರಿಸಿ ಬ್ರಹ್ಮಾಸ್ತ್ರ ನ್ಯೂಸ್ ಬೆನ್ನತ್ತಿ ಹೋದಾಗ ಕೆ ಕಾಲೋನಿಯ ಶಾಲೆಯಲ್ಲಿ ಶಿಕ್ಷಕರೆಲ್ಲ ಆ ಸ್ಥಳದಲ್ಲಿ ಕ್ರಾಸ್ ಡೆಪ್ಯುಟೇಷನ್ ಮಾಡಿರುವ ಶಿಕ್ಷಕರಾದ ವೆಂಕಟೇಶ್ ಗೌಡರು ಹಾಜರಿದ್ದರು. ಆ ಶಾಲೆಯಲ್ಲಿ ಹೆಚ್ಚುವರಿ ಶಿಕ್ಷಕರಾಗಿರುವಂತಹ ಗೋಪಾಲ್ ರೆಡ್ಡಿ ಅವರು ಸರ್ಕಾರದ ನಿಯಮದ ಪ್ರಕಾರ ಒಬ್ಬ ಶಿಕ್ಷಕರು ಇರುವಂತದ್ದು ಅಧಿಸೂಚನೆ ಇರುವ ಕಾರಣ ಗೋಪಾಲ ರೆಡ್ಡಿ ಅವರು ವರ್ಗಾವಣೆಯಾಗಿರುತ್ತಾರೆ. ಆದರೆ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಶ್ರೀನಿವಾಸ್ ಗೌಡರ ಕೈಗೊಂಬೆಯಾಗಿ ಶಿಕ್ಷಣಾಧಿಕಾರಿಗಳ ಖಾಸಗಿ ಕೆಲಸಗಳಿಗಾಗಿ ಇವರನ್ನ ಬಳಸಿಕೊಂಡು ಆ ಸ್ಥಳಕ್ಕೆ ಕ್ರಾಸ್ ಡೆಪ್ಯುಟೇಷನ್ ಎಂದು ಹೇಳಿ ಕುರುಪಲ್ಲಿ ಶಾಲೆಯಿಂದ ವೆಂಕಟೇಶ್ ಗೌಡ ಅವರನ್ನ ನೇಮಿಸಿದ್ದಾರೆ. ಇದರ ಪರಿಣಾಮವಾಗಿ ಈ ದಿನ ಈ ಶಿಕ್ಷಕರ ಮದ್ಯಪಾನ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದಕ್ಕೆ ಇದಕ್ಕೆ ನೇರ ಶಿಕ್ಷಣಾಧಿಕಾರಿಗಳೇ ಹೊಣೆಯಾಗಿದ್ದಾರೆ ಎಂದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಆದ್ದರಿಂದ ತಾಲೂಕಿನ ಶಿಕ್ಷಣ ಮಟ್ಟ ಕುಸಿಯುವುದಕ್ಕೆ ಅಧಿಕಾರಿಗಳೇ ನೇರ ಕಾರಣ ಆಗಿರುವುದರಿಂದ ಮೇಲಧಿಕಾರಿಗಳಾದ ಡಿಡಿಪಿಐ, ಮಾನ್ಯ ಆಯುಕ್ತರು ಇಂತಹ ಅಧಿಕಾರಿಗಳ ಮೇಲೆ ಶಿಸ್ತಿನ ಕ್ರಮ ತೆಗೆದುಕೊಂಡು ಕೂಡಲೇ ಇವರನ್ನ ಅಮಾನತು ಮಾಡಿ ತಾಲೂಕಿನ ಶಿಕ್ಷಣ ಕ್ಷೇತ್ರದಲ್ಲಿ ಆಗುತ್ತಿರುವ ಹಲವಾರು ಕರ್ಮಕಾಂಡಗಳನ್ನು ತನಿಖೆ ಮಾಡಿ.